Kalaburagi ಜಿಲ್ಲೆಯ ಜೇವರ್ಗಿ ತಾಲೂಕಿನ ನಾರಾಯಣಪುರದ ರಶೀದ್ ಮುತ್ಯಾನ ಮೇಲೆ ಕಾನೂನು ಕ್ರಮ ಜರುಗಿಸುವಂತೆ ಚಿತ್ತಾಪುರದ ಬಿಜೆಪಿ ಮುಖಂಡ ಮಣಿಕಂಠ ರಾಠೋಡ ಅವರು ಜೇವರ್ಗಿಯ ಪೊಲೀಸ್ ಠಾಣೆಗೆ ಆಗಮಿಸಿ ಸಿಪಿಐ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಸರ್, ಯಾವ ಕಾರಣಕ್ಕಾಗಿ ತಾವು ರಜನೀಶ್ ಅವರು ಜೇವರ್ಗಿ ಆಸ್ಪತ್ರೆಗೆ ಆಗಮಿಸಿ ಬಂದಿದ್ದೀರಿ?
ಕೆಲವು ದಿನಗಳ ಹಿಂದ್ಗಡೆ ಸೇಡಮಲ್ಲಿ ತಾವು ಕೇಳಿದಿರ್ಬೋದು ಅಥವಾ ಸಮಾಜ ಜಾಲತಾಣದಲ್ಲಿ ನೋಡಿರ್ಬೋದು, ಸೇಡಮ್ ಹತ್ರ ಬರುವ ಇಂದಾಪುರಲ್ಲಿ ಇದೇ ಥರ ಡೂಪ್ಲಿಕೇಟ್ ಮುತ್ಯ ರಶೀದ್ ಎನ್ನುವ ಅನ್ನುವ ಹುಡುಗ ಅಂತಾನೆ, ಅಲ್ಲಿನೂ ಹುಡುಗ ನಾನು ದಾರು ಬಿಡಿಸ್ತೀನಿ, ಸಿಗರೇಟ್ ಬಿಡಿಸ್ತೀನಿ ಅಂತ.
ಈ ವೇಳೆ ಮಾಧ್ಯಮದವರೊಡನೆ ಮಾತನಾಡಿದ ಅವರು, ಈ ರಶೀದ್ ಮುತ್ಯ ನಾರಾಯಣಪುರದ ಹಜರತ್ ಹಿಮಾಮ್ ಖಾಸಿಂ ದರ್ಗಾದ ಪೀಠಾಧಿಪತಿ. ಇವನು ಜನರಿಗೆ ಲಿಂಬೆ ಹಣ್ಣು ಕೊಟ್ಟು ನಿಮ್ಮ ಸಮಸ್ಯೆಗಳೆಲ್ಲ ಪರಿಹರಿಸುವೆ ಎಂಬ ಅವೈಜ್ಞಾನಿಕ ಲೋಕದಲ್ಲಿ ಮರಳು ಮಾಡುತ್ತಿರುವ ಜನರಿಗೆ ಈ ರಶೀದ್ ಮುತ್ಯನಿಗೆ ವೈದ್ಯ ಲೋಕಕ್ಕೆ ಸವಾಲು ಹಾಕುತ್ತಿದ್ದಾನೆ. ಯಾವುದೇ ಪರವಾನಗಿ ಇಲ್ಲದೆ ಅವೈಜ್ಞಾನಿಕ ಚಟುವಟಿಕೆಗಳಿಗೆ ಮುಂದಾಗಿದ್ದಾರೆ. ಈ ರಶೀದ್ ಮುತ್ಯ ಕಾನೂನು ಬಾಹಿರವಾಗಿ ನಿರ್ಧಾರ ತೆಗೆದುಕೊಂಡು ಸಮಾಜದಲ್ಲಿ ಮೂಢನಂಬಿಕೆ ಸೃಷ್ಟಿ ಮಾಡುತ್ತಿದ್ದಾರೆ ಎಂದು ಆಗ್ರಹ ವ್ಯಕ್ತಪಡಿಸಿದರು.
ಯಾಕೆ ಕ್ಯಾನ್ಸರ್ ಮಾಡಲ್ಲ, ಯಾಕೆ ಕ್ಯಾನ್ಸರ್ ಮಾಡಲ್ಲ, ಅವ ಗಾಳ್ಯಾಗ ಮಾತಾಡ್ತಾನ, ಅವೊಬ್ಬ ಶತಮೂರ್ಖ, ಅವನೊಬ್ಬ ದನದ ಕಂಡ ತಿನ್ನೋನು, ಅವ್ನಿಗೆ ಯಾವ್ದು ಬುದ್ಧಿ ಇಲ್ಲ ಏನಿಲ್ಲ. ಏನಪ್ಪ ಅಂತಂದರೆ ಸುಮ್ಮನೆ ಸೋಷಿಯಲ್ ಇನ್ಫ್ಲುಯೆನ್ಸರ್ ತೊಗೊಂಡು ಸೋಷಿಯಲ್ ಮೀಡಿಯಾಗಳಲ್ಲಿ ಬೂಸ್ಟ್ ಮಾಡಿ ಮತ್ತೇನಪ್ಪ ಅಂತಂದರೆ ಜನರನ್ನು ಮರಳು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾನೆ.
ಸರ್, ಇದು ವೈದ್ಯ ಲೇಕ್ ಲೋಕಕ್ಕೆ ಅವರು ಸವಾಲಾಗ್ತಾ ಇದ್ದಾರೆ ಸರ್.
ವೈದ್ಯ ಲೋಕಕ್ಕೆ ಮಾಡೋಕ್ಕೆ ಅವರು ಏನು ಪತಂಜಲಿ ಅಲ್ಲ, ಅವರೇನು.
ಇನ್ನು ಈತ ಯಾವ ಪಾಂಡಿತ್ಯನಲ್ಲ, ಯಾವ ವೈದ್ಯನೂ ಅಲ್ಲ. ಸುಳ್ಳು ನಾಟಕ ಕಂಪನಿ ಮಾಡುವ ಇವರಿಗೆ ಕಡಿವಾಣ ಹಾಕಿ ಎಂದು ಬಿಜೆಪಿ ಮುಖಂಡ ಮಣಿಕಂಠ ರಾಠೋಡ ಆರೋಪ ವ್ಯಕ್ತಪಡಿಸಿದ್ದಾರೆ. Lakshmana Pawar, nine live news, Kalaburagi.